ಅಂತಿಮವಾಗಿ ಪ್ರಜಾಪ್ರಭುತ್ವದಲ್ಲಿ ಜನತೆ ತೀರ್ಮಾನ ಕೊಡ್ತಾರೆ ಏನಾಗಬೇಕು ಅಂತಕ್ಕಂಥದ್ದನ್ನು. ನಮ್ಮ ಮೂಗಿನ ನೇರಕ್ಕೆ ನಾವು ಹೇಳ್ಕೊಳ್ತಕ್ಕಂಥದ್ದೇ ಅಲ್ಲ, ನೇರವಾಗಿ ಹೇಳೋಣ, ಧೈರ್ಯವಾಗಿ ಹೇಳೋಣ. ನಾವು ಹೇಳ್ತಕ್ಕಂಥದ್ದು ನೇರವಾಗಿ ಹೇಳ್ಬೇಕು ರಾಜಕೀಯದಲ್ಲಿ. ಆದ್ರಿಂದ ನನ್ನ ಭಾಷಣಗಳು ಕೇಳ್ತಾ ಇರ್ತೀರಿ ತಕ್ಕಂಥ. ಏನ್ರಿ ಬಸವಣ್ಣವ್ರ ಬಗ್ಗೆ ಮಾತಾಡುವಾಗ, ಬಸವಣ್ಣವರು ಬಿಜ್ಜಳನ ಆಸ್ಥಾನದಲ್ಲಿ ಮಂತ್ರಿಯಾಗಿದ್ರು, ಆರ್ಥಿಕ ವ್ಯವಸ್ಥೆಯನ್ನು ಕೂಡ ಹೊಂದಿದ್ರು. ಅರೆ, ನೂರಾರು ಕೋಟಿ ನುಂಗಿ ನೀರು ಕುಡಿದು ಅಧಿಕಾರ ಕಳ್ಕೊಂಡಂತ ಒಬ್ಬ ವ್ಯಕ್ತಿ ಇವತ್ತು ಒಬ್ಬ ಜಿಲ್ಲಾ ಮಂತ್ರಿಯಾಗಿ ಬಸವಣ್ಣವ್ರ ಬಗ್ಗೆ ಮಾತಾಡ್ತೀರೇನು? ನಿಮಗೆ ಬಸವಣ್ಣ ಹೆಸರಿನಲ್ಲಿ ಪ್ರತಿಜ್ಞೆ ಮಾಡಿಸ್ಬೇಕು ಮಂತ್ರಿಗಳಾಗುವಂಥ ಸಮಯದಲ್ಲಿ. ಎಂಥವ್ರು ಬಿಜ್ಜಳ ರಾಷ್ಟ್ರದಲ್ಲಿ ರಾಜ್ಯದ ಬೊಕ್ಕಸವನ್ನ ತೆಗೆದು ಜನತೆ ಕೊಡ್ತಾ ಇದ್ರು. ನೀವು ರಾಜ್ಯದ ಬೊಕ್ಕಸವನ್ನು ಲೂಟಿ ಮಾಡ್ತಕ್ಕಂಥವ್ರು. ನೀವು ಅರ್ಥ ಮಾಡ್ಕೋಬೇಕಾಗಿರ್ತಕ್ಕಂಥವ್ರು ಕೂಡ. ಏನು ಬಾಯಿಗೆ ಬಂತು ಬಸವಣ್ಣವ್ರದ್ದು ಹೇಳೋದು, ಎಲ್ಲಿ ಬೇಕು ಹೇಳ್ತಕ್ಕಂಥದ್ದು ಬಹಳ ಕಷ್ಟ. ಬಸವಣ್ಣವ್ರ ಬಗ್ಗೆ ಮಾತಾಡ್ಬೇಕಾದ್ರೆ ಎಂಥವ್ರಿ ಬಸವಣ್ಣವ್ರು, ಬಸವಾದಿ ಶರಣರು ಎಂಥ ಕ್ರಾಂತಿಯನ್ನು ಮಾಡಿದ್ದಾರೆ ಹನ್ನೆರಡನೇ ಶತಮಾನದಲ್ಲಿ. ನಾನು ಚಾಮರಾಜನಗರದಲ್ಲಿ ಹೇಳ್ತಾ ಇದ್ದೆ, ಪೂಜ್ಯರಿದ್ರು ಸುತ್ತೂರು ಶ್ರೀಗಳು. ಎಂಥ ಹಿನ್ನೆಲೆ ಇದೆ ಲಿಂಗಾಯತ ಧರ್ಮದವರಿಗೆ, ಪ್ರಪಂಚದಲ್ಲೇ ಇಲ್ಲ ನಿಮ್ಮಂತ ಜಾತಿ. ನಿಮಗೆ ಒಂದು ಸಂಸ್ಕೃತಿಯ ಹಿನ್ನೆಲೆ ಇದೆ. ಏನಪ್ಪಾ ಸಾಹಿತ್ಯ ಅರ್ಥ ಮಾಡ್ಕೋತೀಯ? ವಚನಗಳು ಅರ್ಥ ಮಾಡ್ಕೊಂಡಿದ್ದೀರಾ? ಕನ್ನಡ ಕ್ಷೇತ್ರದಲ್ಲಿ ವಚನ ಸಾಹಿತ್ಯದ ಕೊಡುಗೆ ಏನ್ ಗೊತ್ತಾ? ಆ ಹಿನ್ನೆಲೆ ಇದೆ ನಿಮಗೆ, ಸಾಂಸ್ಕೃತಿಕ ಹಿನ್ನೆಲೆ ಇದೆ, ಸಾಹಿತ್ಯಿಕವಾದಂಥ ಒಂದು ದೊಡ್ಡ ಹಿನ್ನೆಲೆ ಇದೆ. ಇಂಗ್ಲಿಷ್ ಮತ್ತೆ ರಷ್ಯಾ ಭಾಷೆಗೆ ತರ್ಜುಮೆ ಆಗ್ತಾ ಇದೆ ವಚನಗಳು, ಜಗತ್ತಿಗೆ ಬೇರೆ ಕಡೆ ಹೋಗ್ತಾ ಇದೆ. ನೀವು ಸಪ್ತ ಸಪ್ತ ಸಾಗರಗಳನ್ನು ದಾಟಿ ಹೋಗ್ತಾ ಇದೆ, ಹಿಡಿದು ಇಟ್ಟುಕೊಂಡ್ಬಿಟ್ಟಿದ್ರಿ. ಇವತ್ತು ಜಗತ್ತಲ್ಲಿ ಎಲ್ಲಾ ಕಡೆ ಆಗ್ತಾ ಇದೆ. ಅದು ಜಾಗತಿಕ ಧರ್ಮ ಆಗ್ಬೇಕು.